ಎಷ್ಟೇ ದಿನಗಳಿಂದ ನಿಮಗೆ ಮಂಡಿ ನೋವಿರಲಿ, ಇಲ್ಲ ರೀಸೆಂಟಾಗಿ ಸ್ಟಾರ್ಟ್ ಆಗಿರಲಿ, ಒಂದು ಸಲ ಅಪ್ಲೈ ಮಾಡಿ ಎಷ್ಟು ಬೇಗ ನಿಮಗೆ ಕಡಿಮೆ ಆಗುತ್ತೆ ಅಂತ. ಮತ್ತೆ ನೋವು ತಿರುಗಿ ಬರೋದಿಲ್ಲ, ಅಷ್ಟು ಅದ್ಭುತವಾಗಿ ಕೆಲಸ ಮಾಡುತ್ತೆ. ತುಂಬ ಜನ ತುಂಬ ವರ್ಷದಿಂದ ಮಂಡಿ ನೋವನ್ನು ಅನುಭವಿಸ್ತಾ ಇರ್ತಾರೆ. ಏನೇ ಕ್ರೀಮ್ ಅಪ್ಲೈ ಮಾಡಲಿ, ಇಲ್ಲ ಎಷ್ಟೊಂದು ಟ್ಯಾಬ್ಲೆಟ್ಸ್ ತೊಗೊಂಡ್ರೂ ಕೂಡ ಮಂಡಿ ನೋವು ಕಡಿಮೆ ಆಗುತ್ತಿರೋದಿಲ್ಲ. ಅಂದರೆ ಆ ಟೈಮಿಗೆ ನೋವು ಕಡಿಮೆ ಆಗುತ್ತೆ, ಮತ್ತೆ ಮಂಡಿ ನೋವು ತಿರ್ಗಾ ಬರುತ್ತೆ. ಆದರೆ ಇವತ್ತಿನ manemaddu ನೀವು ಅಪ್ಲೈ ಮಾಡಿ ನೋಡಿ, ಎಷ್ಟು ಬೇಗ ನಿಮಗೆ ಈ ಎಣ್ಣೆಯಿಂದ ನಿಮಗೆ ರಿಲೀಫ್ ಸಿಗತ್ತೆ ಅಂತ. ಈ ಎಣ್ಣೆನ ತಯಾರಿ ಮಾಡಲಿಕ್ಕೆ ಒಂದು ಎಲೆಯನ್ನು ಬಳಸಿದ್ದೀವಿ. ಒಂದು ವಿಶೇಷವಾದಂಥ ಗಿಡಮೂಲಿಕೆ ಇರುವಂಥ ಎಲೆಯಾಗಿದೆ, ಒಳ್ಳೆಯ ಔಷಧಿ ಗುಣವನ್ನು ಹೊಂದಿದೆ. ಹಾಗಾದರೆ ವಿಡಿಯೋ ನೋಡೋಕೆ ನೀವು ರೆಡಿ ಆದ್ರೆ? ನಾನು ರೆಡಿಯಾಗಿದ್ದೀನಿ. ಅದಕ್ಕೂ ಮೊದಲು ಯಾರು ನನ್ನ ಚಾನೆಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಫಟಾಫಟ್ ಅಂತ ಅಲ್ಲೇ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇದೆ, ಪ್ರೆಸ್ ಮಾಡಿ. ಮತ್ತು ಪಕ್ಕದಲ್ಲಿ ಒಂದು ಬೆಲ್ಲೈಕನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ಯಾಕಂದರೆ ನನ್ನ ಎಲ್ಲ ಹೊಸ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ತಲುಪತ್ತೆ. ಇವಾಗ ಈ manemaddu ಮಾಡಲಿಕ್ಕೆ ಬೇಕಾದಂಥ ಮೊದಲ ಪದಾರ್ಥ ಅಂದರೆ ಸಾಸಿವೆ. ಸಾಸಿವೆ ಅಂತೂ ಎಲ್ಲರ ಮನೇಲಿ ಇದ್ದೇ ಇರುತ್ತೆ ಒಗ್ಗರಣೆಗೆ ಹಾಕಲಿಕ್ಕೆ ಮತ್ತು ಅಡುಗೆ ರುಚಿಯಾಗಲಿಕ್ಕಂತೂ ಸಾಸಿವೆ ತುಂಬಾ ಒಳ್ಳೆಯದು. ಅದರಲ್ಲೂ ಸಾಸಿವೆ ನಮ್ಮ ವಾತಕಸವನ್ನು ನಿವಾರಣೆ ಮಾಡುವಂಥ ಗುಣವನ್ನು ಹೊಂದಿದೆ. ತುಂಬ ಜನ ಗೊತ್ತಿಲ್ಲ ಅಲ್ಲ, ಯಾರಿಗೆ ವಾತಕಸದ ರೋಗ ಇದೆಯೇ ಅವರಿಗೆ ಸಾಸಿವೆ ರಾಮಬಾಣವಾಗಿ ಕೆಲಸ ಮಾಡುತ್ತೆ. ಅಂದರೆ ಕೈಕಾಲು ಹಿಡಿಯೋದು, ಭುಜ ಹಿಡಿಯೋದು, ಮತ್ತು ಕೆಲವೊಮ್ಮೆ ಮಂಡಿ ನೋವು ಕೂಡ ಆಗ್ತಾ ಇರುತ್ತೆ, ಸೊಂಟ ನೋವು ಕೂಡ ಆಗ್ತಿರುತ್ತೆ. ಅದಕ್ಕೆಲ್ಲ ಸಾಸಿವೆ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ನಮ್ಮ ಮನೆಗಳಲ್ಲಿ ಸಾಸಿವೆ ಅಂತಲೇ ಒಂದು ಸಾಂಬಾರನ್ನು ತಯಾರಿ ಮಾಡ್ತೀವಿ. ಸೌತೆಕಾಯಿ ಸಾಸಿವೆ, ಇನ್ನು ಹಲವಾರು ರೀತಿಯ ತರಕಾರಿಗಳನ್ನು ಹಾಕಿ ಸಾಸಿವೆ ತಯಾರಿ ಮಾಡ್ತೀವಿ. ಹಾಗಾಗಿ ಇದು ಸಾಸಿವೆ ತುಂಬ ಚೆನ್ನಾಗಿ ಔಷಧಿಯಾಗೂ ಕೆಲಸ ಮಾಡುತ್ತೆ. ಇಲ್ಲಿ ನೋಡಿ, ನಾನು ಸಾಸಿವೆಯನ್ನು ಮಿಕ್ಸಿಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ನುಣ್ಣಗೆ ನೀವು ಪೌಡ್ರ್ ಮಾಡ್ಕೊಳ್ಬೇಕು. ತುಂಬ ಏನು ನೈಸ್ ಹಾಕಬೇಕು ಅಂತಿಲ್ಲ, ಇಷ್ಟಾದರೆ ಸಾಕಾಗತ್ತೆ. ಇದನ್ನು ಇವಾಗ ನಾವು ಒಂದು ಬಾಕ್ಸಿಗೆ ಹಾಕಿಟ್ಕೊಳ್ಳೋಣ. ನಾನಿಲ್ಲಿ ಅರ್ಧ ಬೌಲಾಗುವಷ್ಟು ಸಾಸಿವೆ ತೊಗೊಂಡು ಮಿಕ್ಸಿಗೆ ಹಾಕಿ ಪುಡಿ ಮಾಡಿಟ್ಕೊಂಡಿದ್ದೀನಿ. ಒಂದು ಸಲ ನೀವು ಪುಡಿ ಮಾಡಿ ಇಟ್ಕೊಂಡ್ರೆ ತುಂಬ ದಿನಗಳವರೆಗೆ ಯೂಸ್ ಮಾಡೋಕ್ಕೆ ಬರುತ್ತೆ. ಹಾಗಾಗಿ ಈ ಮಂಡಿ ನೋವು ಕೆಲವೊಮ್ಮೆ ಏನಾಗುತ್ತೆ, ವಯಸ್ಸಾದವರಿಗೆ ಮೂಳೆಗಳ ಸವಕಳಿಯಿಂದ ಮಂಡಿ ನೋವು ಬರುತ್ತೆ. ಇನ್ನೊಂದು ಸಲ ಏನಾಗುತ್ತೆ, ಮಕ್ಕಳಿದ್ದಾಗ ಯಾವಾಗಾದರೂ ಬಿದ್ದಿದ್ರೆ ಅದು ದೊಡ್ಡವರಾದಮೇಲೆ ಮತ್ತೆ ಮಂಡಿ ನೋವು ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಕೆಲವರಿಗೆ ಈ ಚಳಿಗಾಲದಲ್ಲಿ, ಮಳೆಗಾಲದಲ್ಲಿ ಮಂಡಿ ನೋವು ಸ್ಟಾರ್ಟ್ ಆಗುತ್ತೆ. ಕೆಲವೊಮ್ಮೆ ಮಂಡಿ ನೋವು ಯಾಕೆ ಬರುತ್ತೆ ಅಂದರೆ, ರಕ್ತಹೀನತೆ ಇದ್ದರೆ, ಇಲ್ಲ ಯಾವುದಾದ್ರೂ ನ್ಯೂಟ್ರಿಯೆಂಟ್ಸ್ಗಳ ಕೊರತೆ ಇದ್ದರೂ ಕೂಡ ಮಂಡಿ ನೋವು ಬರ್ತಾನೆ ಇರುತ್ತೆ, ಕಡಿಮೆನೇ ಆಗೋದಿಲ್ಲ. ಈ ಎಲ್ಲ ಅಂಶಗಳು ಮಂಡಿ ನೋವು ಬರಲಿಕ್ಕೆ ಕಾರಣ ಆಗ್ಬೋದು. ಆದರೆ ನಾವು ಮನೇಲಿದ್ಕೊಂಡು ಈಸಿಯಾಗಿ ಮಂಡಿ ನೋವನ್ನು ಶಾಶ್ವತವಾಗಿ ಕಡಿಮೆ ಮಾಡ್ಕೊಳ್ಬೋದು manemaddu ಮಾಡೋದ್ರ ಜೊತೆಗೆ. ನೆಕ್ಸ್ಟ್ ನಾನು ಎಂಡಲ್ಲಿ ಹೇಳ್ತೀನಿ ಏನೇನು ಮಾಡಬೇಕು ಅಂತೇಳಿ. ಇವಾಗ ನಾನೊಂದು ಒಗ್ಗರಣೆ ಸೌಟನ್ನು ತೊಗೊಂಡಿದ್ದೀನಿ ನೋಡಿ. ಬೇಕಾದರೆ ಸ್ಟೀಲಿನ ಸೌಟನ್ನಾರು ತೊಗೊಳ್ಬೋದು, ನಿಮ್ಮ ಮನೇಲಿ ಯಾವುದಿರುತ್ತೋ, ಇಲ್ಲ ಯಾವ್ದಾದ್ರು ಪಾತ್ರೆನಾರು ತೊಗೊಳ್ಬೋದು. ನಾನಿದಕ್ಕೆ ಎಳ್ಳೆಣ್ಣೆನ ಹಾಕ್ಕೊಳ್ತಾ ಇದ್ದೀನಿ.
ಎಳ್ಳೆಣ್ಣೆ ಯಾವುದೇ ರೀತಿಯ ನೋವಿದ್ರೂ ಕೂಡ ಅದನ್ನು ಕಡಿಮೆ ಮಾಡುವಂಥ ಗುಣ ಎಳ್ಳೆಣ್ಣೆಗಿದೆ. ಹಾಗಾಗಿ ಎಳ್ಳೆಣ್ಣೆಯನ್ನು ನಾನಿಲ್ಲಿ ಉಪಯೋಗಿಸ್ತಾ ಇದ್ದೀನಿ. ನೀವು ಎಳ್ಳೆಣ್ಣೆ ಇಲ್ಲ ಅಂದರೆ ಸಾಸಿವೆ ಎಣ್ಣೆನಾದರೂ ಉಪಯೋಗಿಸ್ಬೋದು, ಇಲ್ಲ ಕೊಬ್ಬರಿ ಎಣ್ಣೆನಾದರೂ ಅಟ್ಲೀಸ್ಟ್ ಉಪಯೋಗಿಸ್ಬೋದು. ಎಳ್ಳೆಣ್ಣೆ ಇದ್ದರೆ ತುಂಬಾ ಒಳ್ಳೆಯದು. ನಿಮಗೆ ಮಾರ್ಕೆಟಲ್ಲಿ ಸಿಗುತ್ತೆ, ಆಯುರ್ವೇದಿಕ್ ಶಾಪಲ್ಲಿ ಸಿಗುತ್ತೆ, ಗ್ರಾಸರಿ ಶಾಪಲ್ಲಿ ಕೂಡ ಎಳ್ಳೆಣ್ಣೆ ಸಿಗುತ್ತೆ. ನಾನಿಲ್ಲಿ ಹತ್ತರಿಂದ ಹದಿನೈದು ಸ್ಪೂನ್ ಆಗುವಷ್ಟು ಎಳ್ಳೆಣ್ಣೆನ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಇದನ್ನು ಇವಾಗ ಸ್ಟವ್ ಮೇಲೆ ಇಟ್ಬಿಟ್ಟು ಸ್ಟವನ್ನು ಸಿಮ್ಮಲ್ಲಿ ಇಟ್ಕೊಳ್ಬೇಕು. ನೋಡಿ, ಎಣ್ಣೆ ಕಾಯಬೇಕು ಚೆನ್ನಾಗಿ, ಒಂದು ಸ್ವಲ್ಪ ಎಣ್ಣೆ ಕಾಯಬೇಕು. ಇವಾಗ ಲೈಟಾಗಿ ಎಣ್ಣೆ ಕಾದಿದೆ. ಇದಕ್ಕೆ ನಾನಿಲ್ಲಿ ಒಂದು ಸ್ಪೂನಷ್ಟು, ಅಂದರೆ ಸ್ಪೂನಿನ ಮೇಲ್ಭಾಗ ಬೇಡ ನೋಡಿ, ಕರೆಕ್ಟಾಗಿದ್ದರೆ ಸಾಕು, ಸಮ ಇದ್ದರೆ ಸಾಕು, ಇಷ್ಟ ಆಗುವಷ್ಟು ಸಾಸಿವೆ ಪೌಡ್ರನ್ನ ತಗೊಳ್ತಾ ಇದ್ದೀನಿ ನೋಡಿ. ಇದನ್ನು ಇವಾಗ ಈ ಎಣ್ಣೆಗೆ ಹಾಕ್ಕೊಳ್ಳೋಣ. ಇವಾಗ ಸಾಸಿವೆ ಪುಡಿ ನಿಧಾನವಾಗಿ ಎಣ್ಣೆಯಲ್ಲಿ ಕುದೀತಾ ಇದೆ ಅಲ್ವಾ. ಸ್ಟವನ್ನು ಮಾತ್ರ ನೀವು ಸಿಮ್ಮಲ್ಲೇ ಇಟ್ಕೋಬೇಕು. ನಾನೀಗ ಜಾಸ್ತಿ ಎಣ್ಣೆ ಕಾದಿದೆ, ಅದಕ್ಕೆ ಸ್ಟವನ್ನು ಆಫ್ ಮಾಡಿಬಿಟ್ಟೆ. ಎಣ್ಣೆ ಹೀಟ್ ಆಗಿರುತ್ತೆ, ಅದೇ ಹೀಟೇ ಸಾಕು ಸಾಸಿವೆ ಚೆನ್ನಾಗಿ ಫ್ರೈ ಆಗಲಿಕ್ಕೆ. ಇವಾಗ ನಾವು ಈ ಎಣ್ಣೆಗೆ ಒಂದು ಅತ್ಯಮೂಲ್ಯವಾದಂಥ ಗಿಡಮೂಲಿಕೆಯನ್ನು ಹಾಕೊಳ್ಳೋಣ. ಇದನ್ನು ಕುಪ್ಪೆ ಗಿಡ ಅಂತ ಹೇಳ್ತಾರೆ. ಇದೆಲ್ಲ ರೋಡ್ ಸೈಡಲ್ಲೆಲ್ಲ ನಮ್ಮ ಕಡೆ ಸಿಕ್ಕೇ ಸಿಗುತ್ತೆ, ಮಲೆನಾಡಲ್ಲಿ ಜಾಸ್ತಿ ಇರುತ್ತೆ. ಇದರಲ್ಲಿ ಎಷ್ಟು ಅದ್ಭುತ ಔಷಧಿ ಗುಣ ಇದೆ ಅಂದರೆ ಅದು ಹೇಳಲಿಕ್ಕಾಗೋದಿಲ್ಲ. ಆಯುರ್ವೇದದಲ್ಲೂ ಕೂಡ ಇದ್ರ ಬಗ್ಗೆ ತುಂಬಾ ಹೇಳಿದ್ದಾರೆ. ತುಂಬ ಕಾಯಿಲೆಗಳಿಗೆ ಇದನ್ನು ಔಷಧಿಯಾಗಿ ಬಳಸ್ತಾರೆ. ನಮ್ಮ ಮನೆಗಳಲ್ಲಿ ಹಿಂದಿನ ಕಾಲದಿಂದನೂ ನೋವಿನ ಎಣ್ಣೆ ಮಾಡಲಿಕ್ಕೆ ಈ ಗಿಡದ ಎಲೆಯನ್ನು ಬಳಸ್ತಾ ಬಂದಿದ್ದೀವಿ. ಈ ಎಲೆ ಮಂಡಿ ನೋವಿಗಂತೂ ರಾಮಬಾಣವಾಗಿ ಕೆಲಸ ಮಾಡುತ್ತೆ. ನೀವಿಲ್ಲಿ ಸರಿಯಾಗಿ ನೋಡ್ಕೊಳ್ಳಿ, ಈ ಥರ ಇರುತ್ತೆ. ಚಿಕ್ಕ ಗಿಡ ಅದು, ತುಂಬ ದೊಡ್ಡದಾಗಿ ಬೆಳೆಯೋದಿಲ್ಲ ನೋಡಿ, ಈ ಥರ ಇರುತ್ತೆ. ನಮಗೆ ಈ ಗಿಡದ ಐದರಿಂದ ಆರು ಎಲೆಗಳಾದರೆ ಸಾಕಾಗತ್ತೆ. ನಾನಿಲ್ಲಿ ಒಂದು ಐದು ಎಲೆ ತೊಗೊಳ್ತಾ ಇದ್ದೀನಿ. ನೀವು ಜಾಸ್ತಿ ಪ್ರಮಾಣದಲ್ಲಿ ಎಣ್ಣೆ ತಯಾರಿ ಮಾಡ್ಕೊಳ್ಬೇಕು ಅಂದರೆ ಹತ್ತರಿಂದ ಹದಿನೈದು ಇಪ್ಪತ್ತು ಎಲೆ ಬೇಕಾದರೂ ನೀವು ಮಿಕ್ಸ್ ಮಾಡ್ಕೊಳ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಇವಾಗ ನಾನಿಲ್ಲಿ ಎಲೆಗಳನ್ನು ಚೆನ್ನಾಗಿ ತೊಳೆದು ಚಿಕ್ಕ ಪೀಸ್ಗಳಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಆ ಎಲೆಗಳನ್ನು ಎಣ್ಣೆಗೆ ಹಾಕ್ಕೊಳ್ಳೋಣ. ಎಣ್ಣೆಗೆ ಹಾಕಿದ ತಕ್ಷಣ ನೋಡಿ, ಎಣ್ಣೆ ಒಂಥರ ಉಬ್ಬಿ ಬರ್ತಾ ಇದೆ. ಅದಕ್ಕೆ ನಾನು ಸ್ಟವನ್ನು ಆಫ್ ಮಾಡಿದ್ದೀನಿ ನೋಡಿ. ಈ ಎಲೆ ಕೂಡ ಬೇಗ ಫ್ರೈ ಆಗಿಬಿಡುತ್ತೆ ಎಣ್ಣೆಯಲ್ಲಿ. ಇವಾಗ ನಾನು ಸ್ಟವನ್ನು ಆನ್ ಮಾಡಿದ್ದೀನಿ. ಹಾಕಿದ ತಕ್ಷಣ ಸ್ವಲ್ಪ ನೊರೆ ಬಂದುಬಿಡುತ್ತೆ, ಎಣ್ಣೆ ಎಲ್ಲ ಚೆಲ್ಲಿ ಹೋಗೋಂಥ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಸ್ಟವ್ ಆಫ್ ಮಾಡಿರೋದು ನೋಡಿ. ನೀವು ಬೇಕಾದರೆ ಇನ್ನೊಂದು ಸ್ವಲ್ಪ ದೊಡ್ಡ ಪಾತ್ರೆಯಲ್ಲಿ ಇಟ್ಕೊಂಡ್ರೆ ಪ್ರಾಬ್ಲಮ್ ಆಗೋದಿಲ್ಲ ಈ ಥರದ್ದೆಲ್ಲ. ನಾನಿಲ್ಲಿ ಚಿಕ್ಕ ಸೌಟನ್ನು ಯೂಸ್ ಮಾಡ್ತಾಯಿದ್ದೀನಿ. ಹಾಗಾಗಿ ಇವಾಗ ನೋಡಿ, ಇದು ಚೆನ್ನಾಗಿ ಫ್ರೈ ಆಗ್ತಾಯಿದೆ. ನೀವಿಲ್ಲಿ ನೋಡ್ತಿದ್ದೀರಲ್ಲ, ಸ್ವಲ್ಪ ಕಲರ್ ಯೆಲ್ಲೋಯಿಶ್ ಆಯಿತು. ಇವಾಗ ಸ್ಟವನ್ನು ಆಫ್ ಮಾಡಿಬಿಡಿ. ಅದೇ ಹಿಟ್ಟಲ್ಲಿ ಚೆನ್ನಾಗಿ ಎಲೆಯಲ್ಲಿರುವಂಥ ಸತ್ವ ಬಿಡುತ್ತೆ ನೋಡಿ. ಇವಾಗ ಎಣ್ಣೆ ತಯಾರಾಯಿತು. ಇದೊಂದು ಅದ್ಭುತವಾದಂಥ ನೋವಿನ ಎಣ್ಣೆನೇ ಅಂತ ಹೇಳ್ಬೋದು. ಯಾಕಂದರೆ ಇದರಲ್ಲಿ ಸಾಸಿವೆ ಮತ್ತು ಈ ಕುಪ್ಪೆ ಗಿಡದ ಸತ್ವ ಇದೆಯಲ್ಲ, ಯಾವುದೇ ರೀತಿಯ ಎಷ್ಟೇ ಹಳೆಯ ನೋವಾಗಿದ್ರೂ ಕೂಡ ಆ ನೋವನ್ನು ಹೊಡೆದು ತೆಗೆಯುವಂಥ ಶಕ್ತಿ ಈ ಎಣ್ಣೆಗಿದೆ ನೋಡಿ.
ಇವಾಗ ಈ ಎಣ್ಣೆನ ಇನ್ಯಾವ ಯಾವ ನೋವುಗಳಿಗೆ ಅಪ್ಲೈ ಮಾಡ್ಬೋದು ಅನ್ನೋದನ್ನು ಹೇಳ್ತೀನಿ. ಯಾರಿಗೆ ಸೊಂಟ ನೋವು ಬರ್ತಾ ಇದೆ ಅವರಿಗೆ ಅಪ್ಲೈ ಮಾಡ್ಬೋದು. ಮತ್ತು ಎಲ್ಲಾದರೂ ಬಿದ್ದು ಪೆಟ್ಟಾಗಿ ಕೈಕಾಲು ಉಳುಕಿದ್ರೂ ಕೂಡ ಬಾವು ಬಂದಿರುತ್ತಲ್ಲ, ಆ ಜಾಗಕ್ಕೆ ಎಣ್ಣೆನ ಅಪ್ಲೈ ಮಾಡಿ ಸ್ವಲ್ಪ ಲೈಟಾಗಿ ಮಸಾಜ್ ಮಾಡೋದ್ರಿಂದ ಬೇಗ ಬಾವು ಕೂಡ ಕಡಿಮೆ ಆಗುತ್ತೆ ಮತ್ತು ನೋವು ಕೂಡ ಕಡಿಮೆ ಆಗುತ್ತೆ. ಮಕ್ಕಳಿಗೆ ಕೈಕಾಲು ನೋವು ಆಗ್ತಾಯಿದ್ರೆ ಈ ಎಣ್ಣೆನ ಉಪಯೋಗಿಸ್ಬೋದು. ಇವಾಗ ಈ ಎಣ್ಣೆ ತಣ್ಣಗಾಗಿದೆ ಅಂದರೆ ತುಂಬ ತಣ್ಣಗಾಗಕ್ಕೆ ಬಿಡಬಾರ್ದು, ಸ್ವಲ್ಪ ಬಿಸಿ ಇರಬೇಕು. ಸ್ವಲ್ಪ ನೀವು ತಡೆಯುವಷ್ಟು ಬಿಸಿ ಇರುವ ಎಣ್ಣೆಯನ್ನು ಈ ಥರ ಮಂಡಿ ನೋವು ಬರ್ತಾ ಇದೆಯಲ್ಲ ಆ ಜಾಗದಲ್ಲಿ ಆ ಮಂಡಿ ಮೇಲೆ ನೀಟಾಗಿ ಈ ರೀತಿ ಮಸಾಜ್ ಮಾಡಬೇಕು. ನೋಡಿ, ಒಂದು ಎರಡರಿಂದ ಮೂರು ನಿಮಿಷ ನೀಟಾಗಿ ನೀವು ಮಸಾಜ್ ಮಾಡಬೇಕು. ಯಾಕಂದರೆ ನೋವಿನ ಎಣ್ಣೆಯನ್ನು ಸ್ಕಿನ್ ನೀಟಾಗಿ ಅಬ್ಸರ್ವ್ ಮಾಡಿಬಿಟ್ಟು ಎಲ್ಲಿ ನಿಮ್ಮ ಮಂಡಿ ಕೀಲಿರುತ್ತಲ್ಲ ಅದರೊಳಗಡೆ ಹೋಗಿ ವರ್ಕ್ ಮಾಡಬೇಕು. ಹಾಗಾಗಿ ಈ ರೀತಿ ಅಪ್ಲೈ ಮಾಡ್ತಾ ಬಂದ ಹಾಗೆ ನಿಮಗೆ ನೋವು ಬೇಗ ಕಡಿಮೆ ಆಗ್ತಾ ಬರುತ್ತೆ. ಎಷ್ಟು ರಿಲೀಫ್ ಅನಿಸುತ್ತೆ ಗೊತ್ತಾ ನಿಮಗೆ. ಇತ್ತೀಚೆಗೆ ಮಂಡಿ ನೋವು ಸ್ಟಾರ್ಟ್ ಆಗಿದೆ ಅಂದರೆ ಒಂದೆರಡು ಸಲ ಅಪ್ಲೈ ಮಾಡಿದ ತಕ್ಷಣ ಬೇಗ ಮಂಡಿ ನೋವು ಕಡಿಮೆ ಆಗುತ್ತೆ. ತುಂಬ ದಿನಗಳಿಂದ ನಿಮ್ಗೆ ಮಂಡಿ ನೋವು ಇದೆ ಅಂದರೆ ಒಂದು ವಾರ ಅಪ್ಲೈ ಮಾಡ್ತಾ ಬನ್ನಿ, ಬೇಗ ಕಡಿಮೆ ಆಗುತ್ತೆ.
ನಿಮಗೆ
ಗೊತ್ತಾಗತ್ತೆ ಎಷ್ಟು ಬೇಗ ನಿಮ್ಮ ಮಂಡಿ ನೋವು ಕಡಿಮೆ ಆಗುತ್ತೆ. ನೀವೆಷ್ಟು ಈಸಿಯಾಗಿ ಎಲ್ಲ ಕಡೆ ಓಡಾಡ್ತೀರಾ, ಡ್ಯಾನ್ಸ್ ಕೂಡ ಮಾಡ್ಬೋದು, ಅಷ್ಟು ಫ್ರೀ ಆಗ್ತೀರಾ, ನೋವೆಲ್ಲ ಕಡಿಮೆ ಆಗತ್ತೆ. ಇನ್ನು ತುಂಬ ಜನಕ್ಕೆ ಸಡನ್ ಅಂತ ಮಂಡಿ ನೋವು ಬರುತ್ತೆ. ಕಾರಣ ಇಷ್ಟೇ, ಅವರು ತಣ್ಣಗೆ ನೆಲದ ಮೇಲೆ ಓಡಾಡೋದ್ರಿಂದನೂ ಮಂಡಿ ನೋವು ಬರ್ತಾ ಇರುತ್ತೆ. ಅಂಥವರು ಕಾಲಿಗೆ ಮನೇಲಿದ್ದರೂ ಕೂಡ ಸ್ವಲ್ಪ ಬೆಚ್ಚಗಿರುವ ಸ್ಲಿಪ್ಪರನ್ನು ಹಾಕೊಂಡು ಓಡಾಡಿದರೆ ಮಂಡಿ ನೋವು ಬೇಗ ಕಡಿಮೆ ಆಗುತ್ತೆ. ನಾನು ಮೊದಲೇ ಹೇಳಿದ ಹಾಗೆ ನ್ಯೂಟ್ರಿಯೆಂಟ್ಸ್ಗಳ ಕೊರತೆ ಇದ್ರೂ ಕೂಡ ಮಂಡಿ ನೋವು ಬರುತ್ತಲ್ವ. ಮಂಡಿ ನೋವು ಬಂದಿದೆ ಅಂತ ನಿಮಗೆ ಕಾಣಿಸ್ಕೊಂಡಿದೆ ಅಂತ ಗೊತ್ತಾದಾಗ ಆದಷ್ಟು ಹಸಿ ತರಕಾರಿಗಳನ್ನು, ಫ್ರೆಶ್ ಆದ ಹಣ್ಣುಗಳನ್ನು ಸೇವಿಸಿ, ನಟ್ಸ್ಗಳನ್ನು ಸೇವಿಸಿ. ಜೊತೆಗೆ ಡೈಲಿ ಹಾಲನ್ನು ಕುಡಿಯುವುದನ್ನು ರೂಢಿ ಮಾಡ್ಕೊಳ್ಳಿ. ಇದರಿಂದ ಮೂಳೆಗಳು ಗಟ್ಟಿಯಾಗತ್ತೆ, ಮುಂದೆ ಮೂಳೆಗಳು ಸವಕಳಿ ಆಗೋದನ್ನು ಕೂಡ ಇದು ತಡೆಗಟ್ಟುತ್ತೆ. ಕೀಲುಗಳ ಮಧ್ಯದಲ್ಲಿ ಗ್ರೀಸ್ ಅಥವಾ ಲೂಬ್ರಿಕೆಂಟ್ಸ್ನ ಕೊರತೆ ಇದ್ರೂ ಕೂಡ ಅದೆಲ್ಲ ಸರಿಯಾಗುತ್ತೆ. ಈ ರೀತಿ ನೀವು ನ್ಯೂಟ್ರಿಯೆಂಟ್ಸ್ ರಿಚ್ ಆದಂಥ ಪದಾರ್ಥಗಳ ಸೇವನೆ ಮಾಡೋದ್ರಿಂದ ಮಂಡಿ ನೋವನ್ನು ಸಂಪೂರ್ಣವಾಗಿ ಶಾಶ್ವತವಾಗಿ ಕಡಿಮೆ ಮಾಡ್ಕೊಳ್ಬೋದು.
ಈ ಇದು
ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಇದೇ ರೀತಿಯ ಉತ್ತಮ ಮಾಹಿತಿಯುಳ್ಳ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ವಿಡಿಯೋ ಇಷ್ಟ ಆಗಿದ್ದಕ್ಕೆ ಒಂದು ಲೈಕ್ ಕೊಡೋದಂತೂ ಮರೀಲೇಬೇಡಿ ಫ್ರೆಂಡ್ಸ್. ನಿಮಗೆ ಇಷ್ಟವಾಗುವಂತಹ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Till then, be happy, take care, bye.